ಸೊ ಕ್ವಶನ್ ಏನಿವತ್ತು, ಫೇಶಿಯಲ್ ಹೇರ್ ಏನು ಮಾಡೋದು, ಅದಕ್ಕೇನು ಪರಿಹಾರ ಅಂತ. ಪರಿಹಾರ ಕಂಡ್ಕೊಳ್ಳೋಕ್ಕಿಂತ ಮೊದಲು let's understand ಯಾಕೆ ಬರುತ್ತೆ ಫೇಶಿಯಲ್ ಹೇರ್ ಬರೋದು, ಏನು ಸಮಸ್ಯೆ, ಏನು ತೊಂದರೆ ಆಗುತ್ತೆ, ಯಾಕೆ ಬರುತ್ತೆ ನಮ್ಮ ದೇಹದಲ್ಲಿ ಅಂತ. ಸೊ ನಮ್ಮ ದೇಹದಲ್ಲಿ ನೀವು ನೋಡಿದರೆ ಮಗು ಹುಟ್ಟುತ್ತಾ ಇರುವಾಗ ತಲೆ ಮೇಲೆ ಒಂದು ಸ್ವಲ್ಪ ಕೂದಲಿರುತ್ತೆ, ಬಿಟ್ಟರೆ ದೇಹದ ಯಾವುದೇ ಅಂಗಾಂಗದಲ್ಲಿ, ತಲೆ ಹುಬ್ಬು ಬಿಟ್ಟು ಬೇರೆ ಯಾವುದೇ ಅಂಗಾಂಗದಲ್ಲಿ ಜಾಸ್ತಿ ಹೇರ್ ಫಾಲಿಕಲ್ಸ್ ಅಂತ ನಿಮ್ಗೆ ನೋಡೋಕ್ಕೆ ಸಿಗಲ್ಲ. ಮತ್ತು ಮಗು ಪ್ಯೂಬರ್ಟಿ ಏಜಿಗೆ ಬಂದ ಮೇಲೆ, ಅಂದರೆ ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ಗಳು ಇಂಟ್ರಡ್ಯೂಸ್ ಆದಮೇಲೆ, ಅದು ಹುಡುಗರಲ್ಲಿ ಆಗಿರ್ಬೋದು ಹುಡುಗಿಯರಲ್ಲೇ ಆಗಿರ್ಬೋದು, ಆ ಹಾರ್ಮೋನ್ಸ್ಗಳ ಎಂಟ್ರಿ ಆದಮೇಲೆ ಕಂಕುಳಲ್ಲಿ, ಪ್ಯೂಬಿಕ್ ರೀಜನಲ್ಲಿ, ದೇಹದ ಗಂಡಸರಲ್ಲಿ ಆದರೆ ಮೂಗಿನ ಮೇಲೆ, ಮೂಗಿನ ಕೆಳಗೆ, ಮೀಸೆ ಜಾಗದಲ್ಲಿ ಇಲ್ಲೆಲ್ಲ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇದೆಲ್ಲ ಉತ್ಪತ್ತಿ ಆಗೋದು ಯಾವಾಗ? ಆ ಒಂದು ಹಾರ್ಮೋನ್ಸ್ಗಳು ನಮ್ಮ ಜೀವನದಲ್ಲಿ ಎಂಟ್ರಿ ಕೊಟ್ಟ ಮೇಲೆ. ಈ ಹಾರ್ಮೋನ್ಸ್ಗಳು ನಾರ್ಮಲ್ ಆಗಿದ್ದಾಗ ಪುರುಷರಲ್ಲಿ ಪುರುಷ ಹಾರ್ಮೋನ್ಸ್ಗಳು ಜಾಸ್ತಿ ಇರುತ್ತೆ, ಹಾಗಾಗಿ ಅವರಿಗೆ ಗಡ್ಡ ಬರುತ್ತೆ, ಮೀಸೆ ಬರುತ್ತೆ, ಕಂಕಳಲ್ಲಿ ಮತ್ತು ಪ್ಯೂಬಿಕ್ ರೀಜನಲ್ಲಿ ಹೇರ್ ಸ್ಟಾರ್ಟ್ ಆಗುತ್ತೆ, ಅದು ಅವರಿಗೆ ಅದು ನಾರ್ಮಲ್. ಹಾಗೆ ಹೆಣ್ಣು ಮಕ್ಕಳಲ್ಲಿ ಮುಖದ ಮೇಲೆಲ್ಲ ಕೂದಲಿರಲ್ಲ, ಕಂಕುಳಲ್ಲಿ ಪ್ಯೂಬಿಕ್ ರೀಜನಲ್ಲಿ ಕೂದಲುಗಳು ಬರುತ್ತೆ, ಅದು ಅವರಿಗೆ ನಾರ್ಮಲ್. ಇಲ್ಲೇನಾಗುತ್ತೆ, ಹುಡುಗರಲ್ಲಿ ಕೂಡ ಫೀಮೇಲ್ ಹಾರ್ಮೋನ್ಸ್ಗಳಿರುತ್ತೆ, ಪುರುಷರಲ್ಲಿ ಕೂಡ, ಹುಡುಗಿಯರಲ್ಲಿ ಕೂಡ ಪುರುಷ ಹಾರ್ಮೋನ್ಸ್ಗಳು ಇರುತ್ತೆ. ನಮ್ಮೆಲ್ಲರಲ್ಲೂ ಈಗ ನಾವಿಲ್ಲೇನು ಕೂತಿದ್ದೀವಲ್ವ, ಇಲ್ಲಿ ಮೇಲ್ ಮತ್ತು ಫಿಮೇಲ್ ಹಾರ್ಮೋನ್ಸ್ಗಳು ಅಂದಾಗ ಅಲ್ಲಿ ಡಾಮಿನೆನ್ಸಿ ಮಾತ್ರ ವ್ಯತ್ಯಾಸ. ಅಂದರೆ ಮೇಲ್ ಹಾರ್ಮೋನ್ಸ್ಗಳು ಮೇಲ್ ಫಿಮೇಲ್ ಇಬ್ಬರಲ್ಲೂ ಇದೆ, ಫಿಮೇಲ್ ಹಾರ್ಮೋನ್ಸ್ಗಳು ಮೇಲ್ ಫಿಮೇಲ್ ಇಬ್ಬರಲ್ಲೂ ಇದೆ. ಆದರೆ ಮೇಲಲ್ಲಿ ಏನಾಗಿರುತ್ತೆ, ಮೇಲ್ ಹಾರ್ಮೋನ್ಸ್ಗಳು ಡಾಮಿನೆಂಟ್ ಆಗಿರುತ್ತೆ, ತುಂಬ ಜಾಸ್ತಿ ಇರುತ್ತೆ. ಫಿಮೇಲಲ್ಲಿ ಏನಾಗುತ್ತೆ, ಫಿಮೇಲ್ ಹಾರ್ಮೋನ್ಸ್ಗಳು ಡಾಮಿನೇಟ್ ಮಾಡ್ತಾ ಇರುತ್ತೆ, ಬಟ್ ಉಳಿದದ್ದು ಇರುತ್ತೆ. ಹೀಗಿದ್ದಾಗ ಕೆಲವೊಂದು ಬಾರಿ ನಮ್ಮ ಜೀವನ ಶೈಲಿಯಲ್ಲಿ ವ್ಯತ್ಯಾಸ ಆದಾಗ, ಉದಾಹರಣೆಗೆ ನಾವು ರಾತ್ರಿ ತುಂಬ ಲೇಟಾಗಿ ಮಲಗೋದು, ಬೆಳಗ್ಗೆ ತುಂಬ ಲೇಟಾಗಿ ಎದ್ದೇಳೋದು, ಅಥವಾ ತುಂಬಾ ಇರ್ರೆಗ್ಯುಲರ್ ಆಗಿ ನಮ್ಮ ಹಗಲು ರಾತ್ರಿ ಫ್ಲಕ್ಚುಯೇಟ್ ಆಗ್ತಿರೋದು, ಯೂಶ್ವಲಿ ಈಗ ನೈಟ್ ಶಿಫ್ಟಲ್ಲೆಲ್ಲ ವರ್ಕ್ ಮಾಡ್ತಾರಲ್ಲ ಅಂಥವರಲ್ಲಿ, ಅಥವಾ ಸುಮ್ಮನೆ ಒಂದೊಂದು ಸತಿ ಮೊಬೈಲ್ ಇಟ್ಕೊಂಡು ಕೂತ್ರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆ ತನಕ ಎಚ್ಚರ ಇರೋದು, ಒಂದೊಂದು ದಿನ ಮಲಗಿದ್ರೆ ಬೇಗ ಮಲಗೋದು, ಈ ಇರ್ರೆಗ್ಯುಲಾರಿಟಿ ನಿದ್ದೆಯಲ್ಲಿ ಬಂದಾಗ, ಅಥವಾ ಆಹಾರದಲ್ಲಿ ಹೆಲ್ದಿ ತಿಂದರೆ ತಿಂದೆ ಬಿಟ್ಟರೆ ಬಿಟ್ಟೆ, ಅಥವಾ ಕೆಲವೊಂದು ಸತಿ ಬೆಳಗ್ಗೆ ತಿಂದಮೇಲೆ ರಾತ್ರಿ ತನಕ ಏನೋ ತಿಂದೇ ಇರೋದು, ಅಥವಾ ಪದೇ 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 ತಿಂತಾ ಇರೋದು, ತುಂಬಾ ಇರ್ರೆಗ್ಯುಲರ್ ಫುಡ್ ಹ್ಯಾಬಿಟ್ಸ್ಗಳಿರೋದು, ಒಮ್ಮೊಮ್ಮೆ ಫುಲ್ ಹೆಲ್ದಿ ತಿನ್ನೋದು, ಒಮ್ಮೊಮ್ಮೆ ಫುಲ್ ಜಂಕನ್ನು ತಿಂತಾ ಇರೋದು. ಸೊ ಈ ಥರ ಫ್ಲಕ್ಚುವೇಟಿಂಗ್ ಆದಂತಹ ಜೀವನ ಶೈಲಿ ಅಥವಾ ಆಹಾರ ಪದ್ಧತಿ ಇದ್ದಾಗ ಅದೇನು ಮಾಡುತ್ತೆ ಅಂತಂದರೆ ನಿಮ್ಮ ದೇಹಕ್ಕೂ ಕೂಡ ಒಂದು ಕನ್ಫ್ಯೂಷನಲ್ಲಿ ಹಾಕತ್ತೆ, ಒಂಥರ ಶಾಕ್ ಹಂಗೆ. ಈಗ ನೋಡಿ, ಈಗ ಒಂದೇ ಸಿಸ್ಟಮ್ ನಡ್ಕೊಂಡು ಹೋಗ್ತಾ ಇದ್ದರೆ ನಮಗೇನು ಅನ್ಸಲ್ಲ, ಸಡನ್ನಾಗಿ ಸಿಸ್ಟಮ್ ಚೇಂಜ್ ಆದಾಗ ರೂಲ್ಸ್ ಆ್ಯಂಡ್ ನಿಮ್ಮ ಆಫೀಸ್ಗಳಲ್ಲಿ ಮ್ಯಾನೇಜ್ಮೆಂಟ್ ಚೇಂಜ್ ಆದರೆ ಅಲ್ಲಿ ಒಳ್ಳೆ ಮ್ಯಾನೇಜ್ಮೆಂಟು ಕೆಟ್ಟ ಮ್ಯಾನೇಜ್ಮೆಂಟು ಪ್ರಶ್ನೆ ಇಲ್ಲ. ಒಂದು ಸಿಸ್ಟಮಲ್ಲಿ ಚೇಂಜ್ ಬಂತಂದ ತಕ್ಷಣ ಒಂದು ಶಾಕ್ ಆಗುತ್ತೆ, ಒಂದು ಹಬ್ಬ ಏನಪ್ಪ ಇದು ಅಂತ ಅನಿಸುತ್ತೆ. ಆಮೇಲೆ ಟೈಮ್ ತೊಗೊಳತ್ತೆ, ಅಡಾಪ್ಟ್ ಆಗುತ್ತೆ. ಹಾಗೆಯೇ ನಿಮ್ಮ ಫುಡ್ ಹ್ಯಾಬಿಟ್, ನಿಮ್ಮ ಜೀವನ ಶೈಲಿ, ಅದರ ಜೊತೆಗೆ ಇಮೋಷನ್ಸ್ ತುಂಬ ಭಾವನಾತ್ಮಕವಾಗಿ ಸಡನ್ನಾಗಿ ಏರಿಳಿತಗಳು ಆಗ್ತಾ ಇದ್ದಾಗ ಏನಾಗತ್ತೆ, ಇದು ನಿಮ್ಮ ಹಾರ್ಮೋನ್ಸ್ಗಳಿಗೆ ಸಡನ್ ಶಾಕ್ ಕೊಟ್ಟ ಹಾಗೆ ಆಗತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಟೀನೇಜಲ್ಲಿ ಮಕ್ಕಳೆಲ್ಲ ಕಾಲೇಜಲ್ಲಿ ಎಲ್ಲ ಫ್ರೆಂಡ್ಸ್ ಜೊತೆ ಹೋಗೋದು, ತಿನ್ನೋದು, ಎಷ್ಟೆಷ್ಟೊತ್ತಿಗೋ ಓದೋದು, ಎಷ್ಟೊತ್ತಿಗೋ ಮಲಗೋದು, ಇಂಥದ್ದೆಲ್ಲ ಏನು ಫ್ಲಕ್ಚುಯೇಷನ್ ಸ್ಟಾರ್ಟ್ ಆಗಿರುತ್ತೆ. ಆಲ್ರೆಡಿ ದೇಹ ಆ ಹಾರ್ಮೋನ್ಸಿಗೆ ಅಡ್ಜಸ್ಟ್ ಆಗೋ ಟೈಮು, ಅದ್ರ ಜೊತೇಲಿ ಇದೆಲ್ಲ ವ್ಯತ್ಯಾಸ. ಹಾಗೆಯೇ ಮಹಿಳೆಯರಲ್ಲೂ ಅಷ್ಟೇ ಮೆನೋಪಾಸ್ ಆಗೋ ಟೈಮ್ ಇರ್ಬೋದು. ಮೊದಲು ಹಾಂ ಅದೇ ಫಸ್ಟು ಇದೆಲ್ಲ ಬರ್ತಾನೆ ಇರಲಿಲ್ಲ ಸಮಸ್ಯೆ, ಆಮೇಲೆ ಆಮೇಲೆ ಮೆನೋಪಾಸ್ ಟೈಮಿಗೆ ಮಾತ್ರ ಈ ಸಮಸ್ಯೆಗಳು ನೋಡೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಆಲ್ಮೋಸ್ಟ್ ಪ್ಯೂಬರ್ಟಿಯಿಂದ ಮೆನೋಪಾಸ್ ಮಧ್ಯೆ ಎಷ್ಟೊತ್ತಿಗೂ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷಕ್ಕೆಲ್ಲ ಈ ಸಮಸ್ಯೆಗಳು ಶುರುವಾಗ್ತಾ ಇದೆ. ಯಾಕಂದರೆ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಮತ್ತು ಇಮೋಷನ್ಸ್, ಇದು ಮೂರಲ್ಲಿ ತುಂಬ ಫ್ಲಕ್ಚುಯೇಷನ್ಸ್ ಆಗ್ತಾ ಇದೆ. ಆ್ಯಂಡ್ ಕ್ವಾಲಿಟಿ ಡಿಟೋರಿಯೇಟ್ ಆಗ್ತಾ ಇದೆ. ನಿದ್ದೆ ಮಾಡಿದರೂ ಆ ನಿದ್ದೆ ಕ್ವಾಲಿಟಿ ಚೆನ್ನಾಗಿಲ್ಲ, ಆಹಾರ ತಿಂದರೂ ಆಹಾರದ ಸೋರ್ಸ್ ನಮಗೆ ಗೊತ್ತಿಲ್ಲ, ಎಲ್ಲಿಂದ ಪ್ರಾಪರಾಗಿ ಏನು ಬರ್ತಿದೆ ಅಂತ ಗೊತ್ತಿಲ್ಲ. ಇಮೋಷನ್ಸ್ ಅಂತೂ ಕೇಳೋದೇ ಬೇಡ ಆ ವಿಷಯ. ಈಗ ನೀವು ಹುಡುಕಿ ಹುಡುಕಿ ಆರ್ಗ್ಯಾನಿಕ್ ವೆಜಿಟೇಬಲ್ ಆದರೂ ತಿನ್ಬೋದು, ಬಟ್ ಇಮೋಷನ್ಸನ್ನು ಸ್ಟೇಬಲ್ ಆಗಿ ಇಟ್ಕೊಳ್ಳೋದು, ಇಮೋಷನ್ಸ್ಗಳನ್ನು ಫ್ಲಕ್ಚುಯೇಟ್ ಆಗದೆ ಆರಾಮಾಗಿ ಏನೇ ಬಂದರೂ ಕಾಮಾಗಿರೋದು, ಇದು ತುಂಬ ಟಫ್ ಆಗಿಬಿಟ್ಟಿದೆ. ಸೊ ಈ ಎಲ್ಲ ಫ್ಯಾಕ್ಟರ್ಸ್ಗಳಿಂದಾಗಿ ನಮ್ಮಲ್ಲಿ ಹಾರ್ಮೋನ್ ವ್ಯತ್ಯಾಸ ಆಗುತ್ತೆ. ಈ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆದಾಗ ಎಷ್ಟೊಂದು ಜನರಲ್ಲಿ, ಪುರುಷರಲ್ಲಿ ಕೂದಲುಗಳೇ ಬರಲ್ಲ, ಮೀಸೆನೇ ಬರಲ್ಲ, ಗಡ್ಡನೇ ಬರಲ್ಲ, ನೀಟಾಗಿ ಏನು ಆ ಪುರುಷತ್ವದ ಒಂದಿಷ್ಟು ಸಿಂಬಾಲ್ಸ್ ಅಂತ ಆಗಬೇಕು, ಧ್ವನಿ ಹಾರ್ಡ್ ಆಗಲ್ಲ ಆಗಲ್ಲ ಆ ಥರ, ಅದು ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸೇ. ಹಾಗೆ ಮಹಿಳೆಯರಲ್ಲಿ ನಮ್ಮ ಮುಖದ ಮೇಲೆಲ್ಲ ಕೂದಲು ಬೇಡ ಆಗಿರುತ್ತೆ, ಮೈ ಮೇಲೆಲ್ಲ ಕೂದಲು ಬೇಡ ಆಗಿರುತ್ತೆ, ಆದರೆ ಮೈ ಮೇಲೆ, ಮುಖದ ಮೇಲೆ, ನಿಪ್ಪಲ್ಸ್ಗಳ ಹತ್ರ ಎಲ್ಲ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಸೊ ಇದೆಲ್ಲವೂ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗೋದು. ನೀವು ಇದಕ್ಕೆ ಹೊರಗಡೆಯಿಂದ ವ್ಯಾಕ್ಸ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳದೇ ಇರಿ, ಅರ್ಶಿನ ಹಾಕಿ ಉಜ್ಜಿ ಉಜ್ಜದೇ ಇರಿ, ಬೇರೆ ಏನೇ ಮಾಡಿಕೊಂಡ್ರು ಅಂಟಿಲ್ ಆ್ಯಂಡ್ ಅನ್ಲೆಸ್ ನಿಮ್ಮ ಹಾರ್ಮೋನ್ ಸಿಸ್ಟಮ್ ರೆಗ್ಯುಲರೈಸ್ ಆಗೋ ತನಕ ಇದರ ಗ್ರೋತ್ ನಿಲ್ಲಲ್ಲ. ಎಷ್ಟೊಂದು ಸತಿ ನಾನು ನೋಡಿದ್ದೀನಿ, ಲೇಸರ್ ಆಗಲಿ ಇನ್ನೊಂದಾಗಲಿ ಮತ್ತೆಲ್ಲ ಮಾಡಿಸ್ಕೊಂಡು ಬರ್ತಾರೆ, ಬಟ್ ಅಷ್ಟಾದ್ರೂ ನಿಮ್ಗೆ ಆ ಕ್ಷಣಕ್ಕೆ ಹಾಂ ಕೂದಲೆಲ್ಲ ಇನ್ನೂ ಬರಲ್ಲ, ನಾನು ಲೇಸರ್ ಮಾಡಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿರ್ತೀನಿ. ಬಟ್ ನೀವು ಹಾರ್ಮೋನ್ಸ್ಗಳನ್ನು ರೆಗ್ಯುಲೇಟ್ ಮಾಡ್ಕೊಳ್ಳದೆ ಬರೀ ಕೂದಲಿನಷ್ಟೇ ಫೋಕಸ್ ಮಾಡಿ ಹೋದಾಗ ಈಗ ಆ ಹಾರ್ಮೋನ್ ಫ್ಲಕ್ಚುಯೇಷನ್ ಆಗ್ತಿರೋದು ಏನಾದರೂ ಒಂದು ಸಿಂಪ್ಟಮ್ ಕೊಡಲೇಬೇಕು ನಿಮಗೆ. ಅದೇನು ಮಾಡುತ್ತೆ, ಮತ್ತೇನೋ ಒಂದು ನಿಮಗೆ ಸಿಂಪ್ಟಮ್ನ ಕೊಡ್ತಾ ಇರುತ್ತೆ. Because ಇಲ್ಲಿ ಕೂದಲು ಬರ್ತಾ ಇರೋದು ಯಾಕೆ, ಆ ದೇಹ ನಿಮ್ಮ ಹತ್ರ ಮಾತಾಡೋ ಪ್ರಯತ್ನ ಮಾಡ್ತಾ ಇದೆ. ಏ ಏನೋ ಸರಿ ಇಲ್ಲ, ಒಳಗಡೆ ಏನೋ ಹಾಳಾಗಿದೆ, ರಿಪೇರಿ ಮಾಡು ರಿಪೇರಿ ಮಾಡು ಅಂತ ಅದು ಕೂಗಿ ಕೂಗಿ ಹೇಳ್ತಾ ಇರುತ್ತೆ. ಪೀರಿಯಡ್ಸಲ್ಲಿ ಇರ್ರೆಗ್ಯುಲಾರಿಟಿ ಆಗುವಂಥದ್ದು ಇರ್ಬೋದು, ಆಮೇಲೆ ನಿಮಗೆ ನಿದ್ದೆ ಡಿಸ್ಟರ್ಬ್ ಆಗೋದು, ಹಾಟ್ ಫ್ಲಶಸ್ ಬರೋದಾಗಿರ್ಬೋದು, ಅಥವಾ ಕೂದಲುಗಳು ಬರೋದು, ಇದೆಲ್ಲ ದೇಹ ಪಾಪ ಹತ್ತು ಹತ್ತು ನಿಮ್ಮ ಹತ್ರ ಹೇಳ್ತಾ ಇದೆ, ಏನಾದರೂ ಮಾಡು, ಒಳಗಡೆ ತುಂಬ ಡ್ಯಾಮೇಜ್ ಆಗಿದೆ. ನೀವು ಸುಮ್ಮನೆ ಹಾಂ ಇದು ಹಾಂ ಗಡ್ಡ ಬಂತ ವ್ಯಾಕ್ಸ್ ಮಾಡ್ಕೋ, ಇಲ್ಲ ಲೇಸರ್ ಮಾಡಿಸ್ಕೋ, ತೆಗೆದುಬಿಡು ಅದನ್ನು ಮುಗೀತಂದಾಗ ಅದು ಅಳು ನಿಲ್ಲಲ್ವಲ್ಲ ಅಷ್ಟಕ್ಕೆ. ಆ ಅಳು ಇನ್ಯಾವುದೋ ಸಿಸ್ಟಮನ್ನು ಡ್ಯಾಮೇಜ್ ಮಾಡುತ್ತೆ. ಹಾಗಾಗಿ ಎಷ್ಟೊಂದು ಜನರಲ್ಲಿ ಪಿ ಸಿ ಒ ಡಿ ಇದ್ದವರಲ್ಲಿ ಡಯಾಬಿಟಿಸ್ ಡಯಾಗ್ನೋಸ್ ಆಗ್ತಾ ಇದೆ. ಯಾಕೆ? ಅದು ಆ್ಯಕ್ಚುಯಲ್ ಡಯಾಬಿಟಿಸ್ ಅಲ್ಲ. ಪಿ ಸಿ ಒ ಡಿಯನ್ನು ನಾವು ಸಪ್ರೆಸ್ ಮಾಡ್ತಾ ಬಂದಾಗ, ಓ ಹಾರ್ ಮುಟ್ಟು ಕರೆಕ್ಟಾಗಿ ಆಗ್ತಿಲ್ಲ, ರೆಗ್ಯುಲರ್ ಆಗ್ತಿಲ್ಲ, ಹಾಂ ತಗೋಬಿಡಿ ಹಾರ್ಮೋನ್ ಪಿಲ್ಸು, ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ನುಂಗದೇ ನುಂಗೋದು ನುಂಗದೇ ನುಂಗೋದು, ಹಾಂ ಪೀರಿಯಡ್ಸ್ ರೆಗ್ಯುಲರ್ ಆಯ್ತು ನನಗೆ ಇವಾಗ, ಯಾಕಂದರೆ ಇಪ್ಪತ್ತೊಂದು ದಿನ ಮಾತ್ರೆ ತೊಗೋತೀನಿ, ಅದಾದಮೇಲೆ ಬಿಡ್ತೀನಿ, ಮತ್ತೆ ಇಪ್ಪತ್ತೊಂದು ದಿನ ತೊಗೋತೀನಿ, ರೆಗ್ಯುಲರ್ ಆಯಿತು. ಇದೇನಿದು, ನೀವು ಅಳ್ತಾ ಇರೋ ಮಗುನ ಸುಮ್ಮನೆ ಉಳಿಸಿದ್ರಿ, ಆದರೆ ಆಹಾರ ಕೊಟ್ಟಿಲ್ಲ, ಅದು ಹಸುವಾಗಿದೆ ಅಂತ ಅಳ್ತಿದೆ, ಆಹಾರ ಕೊಡಬೇಕು ತಾನೆ, ಸುಮ್ಮನೆ ಬಾಯಿಗೆ ಗಮ್ ಟೇಪ್ ಹಾಕಿಬಿಟ್ರೆ ಅದು ಸೊಲ್ಯೂಷನ್ ಅಲ್ಲ. ಹಾಗೆ ಇಲ್ಲಿ ಒ ಸಿ ಪಿಯನ್ನು ಕೊಡೋದು, ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್, ಇಪ್ಪತ್ತೊಂದು ದಿನ ನೀವೇನು ತಿಂತೀರಲ್ವಾ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಅಂದರೆ ಮಕ್ಕಳು ಆಗಬಾರ್ದು ಅಂತ ಮದುವೆ ಆದವರು ಫ್ಯಾಮಿಲಿ ಪ್ಲ್ಯಾನಿಂಗಿಗೆ ತಗೋತಾರಲ್ಲ, ಆ ಪಿಲ್ಸನ್ನು ಎಷ್ಟೊಂದು ಜನ ಟೀನೇಜ್ ಮಕ್ಕಳು ತಗೊಳ್ತಿದ್ದಾರೆ. ಸ್ವತಃ ತಾಯಂದಿರೇ ನೆನಪು ಮಾಡಿ ಮಾಡಿ ದಿನ ತಿನ್ನಿಸ್ತಿದ್ದಾರೆ, ತಿನ್ನಮ್ಮ ಡಾಕ್ಟ್ರು ಕೊಟ್ಟಿದ್ದಾರೆ ತಿನ್ನು ತಿನ್ನು. ಬಟ್ ಇದರದೆಲ್ಲ ಪ್ರಭಾವ ಎಷ್ಟು ಘೋರವಾಗಿರುತ್ತೆ, ಎಷ್ಟು ಹಾರ್ಮ್ಫುಲ್ ಆಗಿರುತ್ತೆ. ಸೊ ಈ ರೀತಿ ನೀವು ಅದನ್ನ ಸಪ್ರೆಸ್ ಮಾಡಿದಾಗ ಆ ಹಾರ್ಮೋನ್ಸ್ಗಳು ಡಿಸ್ಟರ್ಬ್ ಆಗಿರೋದು ಸುಮ್ಮನಿರಲ್ಲ, ಅದು ಹೋಗಿ ನಿಮ್ಮಲ್ಲಿ ಥೈರಾಯ್ಡ್ ವೇರಿಯೇಷನ್ಸನ್ನು ಕೊಡ್ಬೋದು. ಅದೇ ಹಾರ್ಮೋನ್ಸ್ಗಳು ಹೋಗಿ ನಿಮ್ಮಲ್ಲಿ ಇನ್ಸುಲಿನ್ ಹಾರ್ಮೋನನ್ನು ಆಚೆ ಈಚೆ ಮಾಡ್ಬೋದು. ಇನ್ಸುಲಿನ್ ಹಾರ್ಮೋನ್ ಆಚೆ ಈಚೆ ಮಾಡಿರೋದು ಡಯಾಬಿಟಿಸ್ ಅಂತ ಹೆಸರು ತಗೊಳುತ್ತೆ. ಥೈರಾಯ್ಡ್ ಹಾರ್ಮೋನನ್ನು ಆಚೆ ಈಚೆ ಮಾಡಿದಾಗ ಹೈಪೋಥೈರಾಯ್ಡಿಸಮ್, ಹೈಪರ್ ಥೈರಾಯ್ಡಿಸಮ್ ಅಥವಾ ಆಟೋ ಇಮ್ಯೂನ್ ಡಿಸಾರ್ಡರ್ ಏನೋ ಒಂದು ಆ ರೀತಿಯಾಗಿ ತಗೊಳುತ್ತೆ. ಅಥವಾ ನಿಮ್ಮ ದೇಹದಲ್ಲಿ ಈ ಹಾರ್ಮೋನ್ ರಿಲೇಟೆಡ್ ಆಗುವಂಥ ಎಲ್ಲ ಚಯಾಪಚಯ ಕ್ರಿಯೆಗಳನ್ನು ಅದು ಹೆಚ್ಚು ಕಮ್ಮಿ ಮಾಡುತ್ತೆ. ತಲೆ ಮೇಲೆ ಕೂದಲಿರಬೇಕು, ಅದು ಖಾಲಿ ಆಗ್ತಾ ಬರುತ್ತೆ ದಿನದಿಂದ ದಿನಕ್ಕೆ. ಮುಖದ ಮೇಲೆ ಮೈಕೈ ಮೇಲೆ ಕೂದಲಿರಬಾರ್ದು, ಅದು ಹೆಚ್ಚಾಗ್ತಾ ಬರುತ್ತೆ. ಕೆಲವೊಂದು ಸತಿ ಅಂತೂ ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ತಿದ್ರು ಪದೇ ಪದೇ ವಾರಕ್ಕೊಮ್ಮೆ ಹೋಗುವಷ್ಟು ಗ್ರೋತ್ ಜಾಸ್ತಿ ಆಗಿಬಿಡುತ್ತೆ. ನಾವಾಗ ವರಿ ಮಾಡಿಕೊಂಡು ಇಲ್ಲಿ ಎಕ್ಸ್ಟರ್ನಲಿ ಏನು ಮಾಡ್ಬೋದು, ಏನಾದರೂ ಲೇಪ ಕೊಡ್ತೀರಾ, ಏನಾದರೂ ಹಚ್ಚುತ್ತೀರಾ ಅಂತ ಕೇಳ್ತಿರ್ತಾರೆ. ಆದರೆ ಇಲ್ಲಿ ಹೊರಗಡೆಯಿಂದ ಹಚ್ಚಿದರೆ ಸುಮ್ಮನೆ ಆಗುವಂಥ ಸಮಸ್ಯೆ ಇದಲ್ಲ, ಇಲ್ಲಿ ಒಳಗಡೆಯಿಂದ ನಿಮ್ಮ ಹಾರ್ಮೋನ್ಸ್ಗಳನ್ನ ರೆಗ್ಯುಲೇಟ್ ಮಾಡಬೇಕು. ಫಸ್ಟ್ ಆಫ್ ಆಲ್ ಈಗ ನಿಮ್ಮಲ್ಲಿ ಯಾರಿಗೇ ಆದರೂ ಫೇಶಿಯಲ್ ಹೇರ್ ಬರ್ತಾ ಇದೆ, ನಿಪ್ಪಲ್ಸ್ಗಳ ಮೇಲೆ ಹೇರ್ ಸ್ಟಾರ್ಟ್ ಆಗಿದೆ ಅಂತ, ಮತ್ತು ತಲೆ ಹೇರ್ ಖಾಲಿ ಆಗ್ತಿದೆ ಅಂದಾಗ ಫಸ್ಟ್ ನೀವು ಫೋಕಸ್ ಮಾಡಬೇಕಾಗಿರೋದು ನಿಮ್ಮ ಆಹಾರ ಮತ್ತು ನಿದ್ರೆ. ಆಹಾರ ಟೈಮ್ ಟು ಟೈಮ್ ರೆಗ್ಯುಲರ್ ಆಗಿ ತೊಗೊಳ್ಳೋದನ್ನು ಸ್ಟಾರ್ಟ್ ಮಾಡಬೇಕು. ಎಕ್ಸ್ಟ್ರೀಮ್ ಫಾಸ್ಟಿಂಗ್ ಅಥವಾ ಎಕ್ಸ್ಟ್ರೀಮ್ ರಿಪೀಟೆಡ್ ಈಟಿಂಗ್ ಎರಡೂ ಒಳ್ಳೆಯದಲ್ಲ. ಆ ಎಕ್ಸ್ಟ್ರೀಮಿಟೀಸನ್ನು ಬಿಟ್ಟು ನಾರ್ಮಲ್ ಆಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಲಂಚ್, ರಾತ್ರಿ ಡಿನ್ನರ್, ಇದಕ್ಕೆ ನಿಮ್ಮನ್ನು ವಾಪಸ್ ತಂದು ಅದನ್ನು ಸ್ಟಾರ್ಟ್ ಮಾಡಬೇಕು. ಹಾಗೆಯೇ ನಿಮ್ಮ ನಿದ್ದೆಯ ಗುಣಮಟ್ಟ, ರಾತ್ರಿ ಅಟ್ಲೀಸ್ಟ್ ಒಂದು ಒಂಬತ್ತು ಹತ್ತು ಗಂಟೆಗಾದರೂ ಮಲಗುವುದನ್ನು ಅಭ್ಯಾಸ ಸ್ಟಾರ್ಟ್ ಆಗಿ ಮಾಡಿ ಮಾಡಲೇಬೇಕು.
ಈಗ ಬಹುಶಃ ಒಂಬತ್ತು ಹತ್ತು ಗಂಟೆಗೆ ಮಲಗೋದಂತಂದರೆ ಎಲ್ರಿಗೂ ಏನೋ ಅದು ಹೊರಗಡೆ ಗ್ರಹದಿಂದ ಬಂದವರಷ್ಟೇ ಮಾಡೋದು ಅನ್ನೋ ಥರ ಆಗಿಬಿಟ್ಟಿದೆ. ಒಂಬತ್ತು ಹತ್ತು ಗಂಟೆ ಅಂದರೆ ನಮಗೆ ಈಗ ಈವ್ನಿಂಗ್ ಸ್ಟಾರ್ಟ್ ಆಗಿರುತ್ತೆ, ಇನ್ನೇನಿದು ಈವ್ನಿಂಗ್ ಅಂತ, ರಾತ್ರಿ ಅಂತ ಆಗೋದು ಹತ್ತು ಗಂಟೆ ನಂತರದಲ್ಲಿ ಅಲ್ವಾ. ಅದೆಲ್ಲ ತುಂಬ ಅದರಿಂದ ನಮ್ಮ ಆರೋಗ್ಯವನ್ನು ಡ್ಯಾಮೇಜ್ ಮಾಡಲಿಕ್ಕೆ ಅತ್ಯಂತ ಸಹಕಾರಿಯಾದ ವಿಷಯ. ಆ ರೀತಿ ಮಾಡಿಕೊಂಡ್ರೆ ನಾವೇ ನಮ್ಮ ಕೈಯಾರೆ ಆರೋಗ್ಯವನ್ನು ಡ್ಯಾಮೇಜ್ ಮಾಡ್ಕೋತೀವಿ. ಸೊ ರಾತ್ರಿ ಬೇಗ ಮಲಗೋದು, ಬೆಳಿಗ್ಗೆ ಬೇಗ ಏಳೋದು, ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು. ಇದನ್ನು ರೆಗ್ಯುಲರೈಸ್ ಮಾಡ್ತಾ ಬಂದರೆ ನಿಮ್ಮ ಹಾರ್ಮೋನ್ಸ್ಗಳು ನಾರ್ಮಲ್ ಆಗಿ ಸರಿ ಆಗ್ತಾ ಬರುತ್ತೆ. ಆ್ಯಂಡ್ ಇಷ್ಟನ್ನು ಚೇಂಜ್ ಮಾಡ್ಕೊಂಡಾಗಲೂ ವ್ಯತ್ಯಾಸ ಆಗ್ತಿಲ್ಲ ಅಂತಂದರೆ probably that is the time where you need to consult the doctor ಅಂತ. ಡಾಕ್ಟರ್ ಹತ್ರ ಹೋಗಿ ಡಿಸ್ಕಷನ್ ಮಾಡಿ ಏನಾಗ್ತಿದೆ. ಯಾಕಂದರೆ ಡಾಕ್ಟರ್ ಹತ್ರ ನೀವು ಮೊದಲೇ ಹೋದ್ರೂ ಈ ಎರಡು ಚೇಂಜಸ್ ನೀವು ಮಾಡ್ಕೊಳ್ಳೇಬೇಕು. ನಿಮ್ಮ ಆಹಾರ, ನಿದ್ದೆ ಇದೆರಡನ್ನ ನೀವೇ ಚೇಂಜ್ ಮಾಡ್ಕೋಬೇಕು, ಡಾಕ್ಟ್ರ್ ಏನೂ ಮಾಡೋಕ್ಕಾಗಲ್ಲ ಇದರಲ್ಲಿ. ಇದೆರಡನ್ನ ಚೇಂಜ್ ಮಾಡಿಕೊಂಡ್ರೂ ಕಡಿಮೆ ಆಗ್ತಿಲ್ಲ ಅಂದರೆ ನೀವು ಡಾಕ್ಟ್ರ್ ಹತ್ರ ಹೋಗಬೇಕು. ಆಗ ಅವರು ಅದಕ್ಕೆ ಅನುಕೂಲವಾದ ಒಂದಿಷ್ಟು ಔಷಧಿಗಳು, ಬಹುಶಃ ಆಹಾರದ ಪಥ್ಯಗಳು ಇಂಥದ್ದು ಹೇಳ್ತಾರೆ. ಅದರಲ್ಲೂ ಅದೇ ಆಹಾರದ ಪಥ್ಯ ಅಂದಾಗ ಮತ್ತೆ ಟೂ ಮಚ್ ಎಕ್ಸೆಸಿವ್ ಸ್ವೀಟ್ಸ್ ತಿನ್ನೋದು ನಿಮ್ಮ ಫೇಶಿಯಲ್ ಹೇರ್ ಗ್ರೋತಿಗೆ ಜ ಒಳ್ಳೇದಲ್ಲ. ಯಾರಲ್ಲಿ ಫೇಶಿಯಲ್ ಹೇರ್ ಗ್ರೋತ್ ಇದೆ ಅವರು ತುಂಬ ಸ್ವೀಟ್ಸ್ ತಿಂತಾ ಇದ್ದರೆ ಫೇಶಿಯಲ್ ಹೇರ್ ಗ್ರೋತ್ ಇನ್ನೂ ಜಾಸ್ತಿ ಆಗುತ್ತೆ. ಆ್ಯಂಡ್ ಫ್ರೈಡ್ ಐಟಮ್ಸ್ಗಳು ಒಳ್ಳೇದಲ್ಲ. ಫ್ರೈಡ್ ಐಟಮ್ಸ್ಗಳನ್ನ ಜಾಸ್ತಿ ತಿನ್ನೋದ್ರಿಂದ ಅವರ ಫೇಶಿಯಲ್ ಹೇರ್ ಗ್ರೋತ್ಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಇಂಥದ್ದೆಲ್ಲ ಚಿಕ್ಕ ಪುಟ್ಟ ಚೇಂಜಸ್ಸನ್ನು ಡಾಕ್ಟರ್ಸ್ ನಿಮಗೆ ಹೇಳ್ತಾರೆ. ಆ ಪಥ್ಯ ಎಲ್ಲ ನೀವು ಮಾಡಿದರೆ ನಿಮ್ಮ ಹಾರ್ಮೋನ್ಸ್ ರೆಗ್ಯುಲರೈಸ್ ಆಗುತ್ತೆ. ರೆಗ್ಯುಲರೈಸ್ ಆದಮೇಲೆ ಇದೆಲ್ಲ ಸಿಮ್ಟಮ್ಸ್ಗಳು ಹೋಗುತ್ತೆ. ಇದೆಲ್ಲ ಸಿಮ್ಟಮ್ಸ್ ಹೋದ್ಮೇಲೆ you can still enjoy the food ಅಂತ. ಎಷ್ಟೊಂದು ಜನರಲ್ಲಿ ಏನಿರುತ್ತೆ ಅಂದರೆ, ಓ ಅದು ತಿನ್ನಲೇಬಾರ್ದ ಅಲ್ಲ, ಲೈಫ್ ಟೈಮಿಗಲ್ಲ, ಜೀವನ ಪೂರ್ತಿ ಏನನ್ನು ಬಿಡಬೇಕಾಗಿಲ್ಲ. ಒಂದು ಸರ್ಟನ್ ಟೈಮ್ ಪೀರಿಯಡ್ ನೀವು ಸರಿ ಆಗೋ ತನಕ, ನಿಮ್ಮ ದೇಹದ ಪ್ರಕೃತಿ ವಾಪಸ್ ನಾರ್ಮಲಿಗೆ ಬರೋ ತನಕ ನೀವು ಡಯಟನ್ನು ಮಾಡಲೇಬೇಕು. ಇಲ್ಲ ಜೀವನ ಪೂರ್ತಿ ಇದನ್ನ ಅನುಭವಿಸೋಕ್ಕೆ ರೆಡಿ ಇರಬೇಕು. ಎರಡರಲ್ಲಿ ಒಂದು. ನೀವು ಒಂದೇ, ಹಾಂ ಈಗೇನು ಬಂದಿದೆ ರೋಗ ಆಗ್ಲಪ್ಪ, ಈ ರೋಗನೇ ನಾನು ಅನುಭವಿಸ್ತೀನಿ, ಆಚೆಯಲ್ಲಿ ಪೂರ್ತಿ ಪಥ್ಯನೂ ಮಾಡ್ದಂಗೆ ಆಗಲ್ಲ, ಪೂರ್ತಿ ತಿಂದಂಗೂ ಆಗಲ್ಲ. ಯಾಕಂದರೆ ತಿನ್ನೋವಾಗಲೂ ಏನು ಖುಷಿಯಿಂದ ತಿಂತಿರಲ್ಲ, ತಿನ್ನೋದು ತಿಂತೀರಾ, ಆಮೇಲೆ ಗಿಲ್ಟ್ ಕಾಡ್ತಿರತ್ತೆ, ಅಯ್ಯೋ ತಿಂದ್ಬಿಟ್ಟೆ ತಿಂದ್ಬಿಟ್ಟೆ ತೊಂದರೆ ಆಗತ್ತೇನೋ ಕಷ್ಟ ಆಗತ್ತೇನೋ ಅಂತ. ಅದು ಪೂರ್ತಿ ಗಿಲ್ಟಲ್ಲಿ ಅಲ್ಲಿ ಏನದು ಪೂರ್ತಿ ಪಥ್ಯನೂ ಆಗಲಿಲ್ಲ, ಪೂರ್ತಿ ಎಲ್ಲ ತಿಂದ ಹಾಗೂ ಆಗಲಿಲ್ಲ, ಹೋಗಲಿ ಈಚೆ ರೋಗನೂ ಉಲ್ಬಣ ಆಗ್ತಾ ಹೋಗುತ್ತೆ, ಸಫರಿಂಗು ಹೆಚ್ಚಾಗ್ತಾ ಹೋಗುತ್ತೆ. ಅದ್ರ ಬದಲು ಪ್ರಾಪರಾಗಿ ಮೈಂಡ್ ಸೆಟ್ ಮಾಡಿಕೊಂಡು, ಸರಿ ಇಷ್ಟು ಸಮಯಗಳ ಕಾಲ ನಾನು ತಿನ್ನೋದು ಬಿಡ್ತೀನಿ, ಅದು ಒಂದು ತಿಂಗಳ ಇರ್ಬೋದು, ಒಂದು ವರ್ಷ ಇರ್ಬೋದು, ನಾನು ಬಿಡ್ತೀನಿ, ನಾನು ಇದನ್ನು ಸರಿ ಮಾಡ್ಕೋತೀನಿ ಅಂತ ನೀವು ಮೆಂಟಲಿ ರೆಡಿ ಆಗಿಬಿಟ್ರೆ ಪ್ರಾಪರಾಗಿ ಅದಿಷ್ಟು ಸಮಯ ಮಾಡಿ ಹುಷಾರಾಗ್ತೀರಾ. ಹೆಲ್ದಿ ಆದಮೇಲೆ ಎಲ್ಲದನ್ನು ಮಾಡರೆನ್ಸಲ್ಲಿ ನೀವು ಖಂಡಿತ ತಿನ್ಬೋದು. Ayurveda ಏನು ಹೇಳುತ್ತೆ ಅಂತಂದರೆ, ಪಥ್ಯವೇ ಆಗಿರಲಿ ಅಥವಾ ಔಷಧಿಗಳಾಗಿರಲಿ ಜೀವನ ಪೂರ್ತಿ ಬೇಕಾಗಲ್ಲ ಅಂತ. ಅನ್ಲೆಸ್ ಆ್ಯಂಡ್ ಅಂಟಿಲ್ ತುಂಬ ಒಂದಿಷ್ಟು ರೇರ್ ಕಂಡೀಷನ್ಸಲ್ಲಿ ನಾವು ಬಹುಶಃ ಇಲ್ಲ ನೀವು ಜೀವನ ಪೂರ್ತಿ ತಿನ್ನಿ ಅಂತ ಹೇಳ್ತೀವಿ, ಬಿಟ್ಟರೆ most of the ninety percent of the ಕಂಡೀಷನ್ಸಲ್ಲಿ ನಿಮಗೆ ಜೀವನ ಪೂರ್ತಿ ಪಥ್ಯ ಅಥವಾ ಜೀವನ ಪೂರ್ತಿ ಔಷಧಿ ಚಿಕಿತ್ಸೆ ಬೇಕಾಗಿರಲ್ಲ. ಅದೊಂದಿಷ್ಟು ಕೋರ್ಸ್ಗಳು ಮಾತ್ರ, ಒಂದಿಷ್ಟು ಸಮಯ ಬೇಕು. ಆದರೆ ಪ್ರಾಬ್ಲಮ್ ಆಗ್ತಿರೋದೇನೆಂದರೆ ನಮ್ಮ ಹತ್ರ ಪೇಷನ್ಸ್ ಇಲ್ಲ. ನಾವು ಯಾರೂ ಆ ಕೋರ್ಸನ್ನು ಕಂಪ್ಲೀಟ್ ಮಾಡಲ್ಲ, ಸ್ಟಾರ್ಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ, ಒಂದು ತಿಂಗಳ ಭಾರಿ ಚೆನ್ನಾಗಿ ಮಾಡ್ತೀವಿ, ಎರಡು ತಿಂಗಳ ಹಾಂ ಹಾಂ ಓಕೆ ಓಕೆ ಮಾಡ್ತೀವಿ ಅಂತೂ ಡ್ರ್ಯಾಗ್ ಮಾಡಿ ಮೂರ್ನಾಲ್ಕು ತಿಂಗಳಾಗೋಷ್ಟೊತ್ತಿಗೆ ಎಲ್ಲ ಬಿಟ್ಟು ಮೊದಲನೇಕ್ಕಿಂತ ಕೆಟ್ಟದಾದ ರೀತಿಯಲ್ಲಿ ಆಹಾರ, ನಿದ್ರೆ ಇದನ್ನೆಲ್ಲ ಮಾಡ್ತೀವಿ. ಅದೇ ನಮ್ಮ ಬಿಗ್ಗೆಸ್ಟ್ ಮಿಸ್ಟೇಕ್. ಸೊ ವಾಪಸ್ ಮತ್ತೆ ಪುನಃ ಶ್ರೀ ಗಣೇಶಾಯ ನಮಃ ಅಂತ ಸ್ಟಾರ್ಟಿಂಗಿಂದ ಶುರು ಮಾಡಬೇಕಾಗತ್ತೆ. ಅದರ ಬದಲು ಹಿಡಿದಂತಹ ಕೋರ್ಸ್ ಏನಿದೆ ಅದೆಷ್ಟು ಸಮಯ ತಗೊಳುತ್ತೆ ಅಷ್ಟು ಸಮಯ ತಾಳ್ಮೆಯಿಂದ ನೀವು ಫಾಲೋ ಮಾಡಿದರೆ ಇದರಿಂದ ನೀವು ಮುಕ್ತಿಯನ್ನು ಪಡಿಬೋದು. ಸೊ ಫೇಶಿಯಲ್ ಹೇರ್ಸಿಗೆ ನನ್ನ ಪ್ರಕಾರ ಕೇಳಿದ್ರೆ ಇಲ್ಲಿ ayurveda ಲೋಮಶಾತನ ಅಂತ ಲೇಪಗಳೆಲ್ಲ ಬರುತ್ತೆ, ಬಟ್ ಅದೇನೇ ಹಚ್ಚಿದ್ರೂ ಕೂಡ ನೀವು ಇಂಟರ್ನಲಿ ನಿಮ್ಮ ಹಾರ್ಮೋನ್ಸ್ಗಳು ಸ್ಟೆಬಿಲೈಸ್ ಆಗೋ ತನಕ ಸರಿ ಹೋಗಲ್ಲ. ಸೊ ಮೆಡಿಟೇಷನ್ನು ತುಂಬ ಹೆಲ್ಪ್ ಆಗುತ್ತೆ, ಪ್ರಾಣಾಯಾಮ ತುಂಬ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ನಿಮ್ಮ ಇಮೋಷನ್ಸ್ ಮತ್ತು ನಿಮ್ಮ ಹಾರ್ಮೋನ್ಸ್ಗಳು ಇಂಟರ್ ಕನೆಕ್ಟೆಡ್. ಎಲ್ಲಿ ತನಕ ನಿಮ್ಮ ನಿಮ್ಮಲ್ಲಿ ಇಮೋಷ್ನಲ್ ಸ್ಟೆಬಿಲಿಟಿ ಇದೆ ಅಲ್ಲಿ ತನಕ ನಿಮ್ಮ ಹಾರ್ಮೋನ್ ಸ್ಟೇಬಲ್ ಆಗಿರಲ್ಲ. ಎಲ್ಲಿ ನಿಮ್ಮ ಹಾರ್ಮೋನ್ ಸ್ಟೆಬಿಲಿಟಿ ಇಲ್ಲ ಅಲ್ಲಿ ನಿಮ್ಮ ಇಮೋಷನ್ಸ್ಗಳು ಸ್ಟೇಬಲ್ ಆಗಿರಲ್ಲ. ಸೊ ಎರಡೂ ಒಂದಕ್ಕೊಂದು ಕನೆಕ್ಷನ್, ಇದು ಹಾಳಾದರೆ ಇದು ಹಾಳಾಗತ್ತೆ, ಇದು ಹಾಳಾದರೆ ಇದು ಹಾಳಾಗತ್ತೆ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂತಂದಾಗ ಪ್ರಾಣಾಯಾಮ, ಮೆಡಿಟೇಷನ್, ಫಿಸಿಕಲ್ ಆ್ಯಕ್ಟಿವಿಟಿ, ಎಕ್ಸಸೈಸಸ್ಗಳು ಕೂಡ ತುಂಬ, ಔಟ್ಡೋರ್ ಗೇಮ್ಸ್ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಔಟ್ಡೋರ್ ಗೇಮ್ಸಿಂದ ನಿಮ್ಮಲ್ಲಿ ಡೊಪಮೈನ್ ರಿಲೀಸ್ ಆಗುತ್ತೆ. ಆ ಒಂದು ಆಟದಲ್ಲಿ ನೀವು ಮುಳುಗಿದಾಗ ಕಂಪ್ಲೀಟ್ ಇನ್ವಾಲ್ವ್ ಆಗಿ ಆಟ ಆಡ್ತಾ ಇರುವಾಗ ಬ್ರೈನ್ ಅದನ್ನ ರಿಲೀಸ್ ಮಾಡುತ್ತೆ. ಆ್ಯಂಡ್ ಆ ಡೊಪಮೈನ್ ಅನ್ನೋ ತಗೊಂಡ್ರೆ ನಿಮ್ಮ ದೇಹದ ಹಾರ್ಮೋನ್ಸ್ಗಳನ್ನ ನಾರ್ಮಲೈಸ್ ಮಾಡೋಕ್ಕೆ, ರೆಗ್ಯುಲರೈಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಸಪೋರ್ಟಿವ್ ಆಗಿರುತ್ತೆ. ಅದಕ್ಕಾಗಿ ಹೇಳೋದು ಹೊರಗೆ ಆಡೋದಕ್ಕೆ ಬಿಡಿ, ಹೊರಗೆ ಹೋಗಿ ಆಟ ಆಡಿ, ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಮಾಡ್ಕೊಳ್ಳಿ ಆ್ಯಂಡ್ ಇಮೋಷ್ನಲಿ ಸ್ಟೆಬಿಲಿಟಿ ಜಾಸ್ತಿ ಮಾಡ್ಕೋಬೇಕು. ಮೆಡಿಟೇಷನ್, ರಿಸ್ಟೋರೇಟಿವ್ ಯೋಗ ಪೋಸಸ್ಗಳು, ಧ್ಯಾನ, ಇದೆಲ್ಲದರಿಂದ ನೀವು ಇಮೋಷನ್ಸನ್ನು ಸೆಟಲ್ ಡೌನ್ ಮಾಡ್ತಾ ಬರಬೇಕು, ಫಿಸಿಕಲಿ ಆ್ಯಕ್ಟಿವಿಟಿಯನ್ನು ಹೆಚ್ಚು ಮಾಡ್ತಾ ಬರಬೇಕು. ಅದರಿಂದ ಕೂಡ ನಿಮ್ಮ ಫೇಶಿಯಲ್ ಹೇರ್ಸು ಕಮ್ಮಿ ಆಗ್ತಾ ಬರುತ್ತೆ. ಸರಿನಾ? ಹ್ಞೂ.